ನಮಸ್ಕಾರ, ನನ್ನ ಹೆಸರು ಕಲ್ವಮಂಜಲಿ ರಾಮುಶಿವಣ್ಣ, ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿ ರೈತ ಸಂಘದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ವೇಮಗಲ್ ಕೈಗಾರಿಕಾ ಪ್ರದೇಶ ಮತ್ತು ನರಸಾಪುರ ಕೈಗಾರಿಕಾ ಪ್ರದೇಶ ಇವತ್ತು ಯಥೇಚ್ಛವಾಗಿ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಬೆಳೀತಾ ಇದ್ದಂಗೆ ಇವತ್ತು ಜನಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಉದ್ಯೋಗ ಅರಸಿ ಜಾರ್ಖಂಡು, ಬಿಹಾರ, ಉತ್ತರ ಪ್ರದೇಶ, ಬೇರೆ ಬೇರೆ ರಾಜ್ಯಗಳಿಂದ, ತಮಿಳುನಾಡು, ಆಂಧ್ರ, ಜೊತೆಗೆ ಕರ್ನಾಟಕದ ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಸಹ ಉದ್ಯೋಗ ಅರಸಿ ನಿರುದ್ಯೋಗಿ ಯುವಕರು ಬಂದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಆದರೆ ಇವತ್ತು ಜನಸಂಖ್ಯೆ ಹೆಚ್ಚಾದಂತೆ ಕಾನೂನು ಸುವ್ಯವಸ್ಥೆ ಕೂಡ ಕಾಪಾಡುವಂಥ ಜವಾಬ್ದಾರಿ ಸರ್ಕಾರದ್ದು ಇರ್ತದೆ ಮತ್ತು ಸ್ಥಳೀಯ ಠಾಣೆ ಪೊಲೀಸ್ ಅಧಿಕಾರಿಗಳ ಜವಾಬ್ದಾರಿಯೂ ಇರ್ತದೆ. ಆದರೆ ಈಗ ನೋಡ್ಬೋದು, ಕುರುಗಲ್ ಗೇಟ್, ವೇಮಗಲ್ ಕೈಗಾರಿಕಾ ಪ್ರದೇಶ ಕುರುಗಲ್ ಗೇಟ್ ಪಕ್ಕದಲ್ಲಿ ಮಲ್ಪನಹಳ್ಳಿ ಅನ್ನೋ ಗ್ರಾಮದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಒಂದು ಯುವಕನ ಹತ್ಯೆ ಆಗಿದೆ ರಾತ್ರಿ. ಅದು ಯಾವ ಕಾರಣಕ್ಕಾಗಿದೆ ಅನ್ನೋದನ್ನು ಪೊಲೀಸ್ ಇನ್ವೆಸ್ಟಿಗೇಷನ್ ಮುಖಾಂತರನೇ ಗೊತ್ತಾಗಬೇಕಾಗ್ತದೆ. ಇವತ್ತು ಯಾವ ಕಾರಣಕ್ಕಾಗಿದೆ, ಕೆಲವರೆಲ್ಲ ಮಾತಾಡ್ತಾರೆ ಗಾಂಜಾ ಸೇವನೆ ಮಾಡಿ ಇವತ್ತು ಒಬ್ರಿಗೊಬ್ರು ಕಿತ್ತಾಡಿ ಸ್ನೇಹಿತರು ಕ ಕೊಲೆ ಮಾಡ್ಕೊಂಡಿದ್ದಾರೆ ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ಬೇರೆ ಏನೋ ವಿಚಾರಕ್ಕೆ ಅಂತ ಹೇಳ್ತಾರೆ. ಯಾವುದು ಸತ್ಯ ಯಾವುದು ಏನು ಅನ್ನೋದನ್ನು ಈ ಕೊಲೆ ನಿಖರವಾಗಿ ಮಾಹಿತಿ ಈಚೆ ಬರಬೇಕಂದ್ರೆ ತನಿಖೆಯಿಂದನೇ ಹೊರಬರಬೇಕು. ಅದನ್ನು ತನಿಖೆಗೆ ನಮ್ಮ ಪೊಲೀಸು, ಕೋಲಾರ ಪೊಲೀಸ್, ಜಿಲ್ಲಾ ಪೊಲೀಸು ಮತ್ತು ವೇಮಗಲ್ ಠಾಣಾ ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮದು ಒತ್ತಾಯ ಏನು ಅಂತಂದರೆ, ಹೋರಾಟಗಾರರಾಗಿ ಸ್ಥಳೀಯ ಪೊಲೀಸ್ ಠಾಣೆ ವೇಮಗಲ್ ಠಾಣೆ ಇದೆ. ಇದು ಈ ಈ ಹಳ್ಳಿಗೆ ನೂರೊಂದು ಹಳ್ಳಿ ಸೇರ್ತದೆ. ಈ ಠಾಣೆಗೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಎರಡು ಕೈಗಾರಿಕಾ ಪ್ರದೇಶ ಒಂದೇ ಠಾಣೆ ವ್ಯಾಪ್ತಿಗೆ ಬರೋದ್ರಿಂದ ವೇಮಗಲ್ ಠಾಣೆಯನ್ನು ನಾವು ಹೆಚ್ಚುವರಿ ದರ್ಜೆಯನ್ನಾಗಿ ಮಾಡಬೇಕು ಮತ್ತು ನರಸಾಪುರ ಪೊಲೀಸ್ ಠಾಣೆಗೆ ಹೊಸ ಪೊಲೀಸ್ ಠಾಣೆ ಮಂಜೂರು ಮಾಡಬೇಕು ಅಂತೇಳಿ ನಾವು ಸುಮಾರು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸಾಕ್ಸ್ಕೊಡ್ತಾರೆ. ಹ್ಞೂ.
ಅದಕ್ಕೆ ಗೃಹ ಸಚಿವರನ್ನು ನಾವು ಒತ್ತ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಸ್ಥಳೀಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವ್ರ ನೇತೃತ್ವದಲ್ಲೂ ಕೂಡ ಒಂದು ಮನವಿಯನ್ನು ಕೋಲಾರಲ್ಲಿ ಕೊಟ್ವಿ ಹೋಮ್ ಮಿನಿಸ್ಟರ್ ಬಂದಾಗ. ಆಮೇಲೆ ಕ್ಯಾಲ್ನೋ ಕ್ರಾಸಲ್ಲಿ ಒಂದು ಒ ಪಿ ಪೊಲೀಸ್ ಸ್ಟೇಷನ್ ಬೇಕು ಅಂತ. ಈ ಕೋಲಾರ ಜಿಲ್ಲೆಯ ಗಡಿ ಭಾಗ ಇದು. ಒಂದು ಚೆಕ್ ಪೋಸ್ಟ್ ಕೂಡ ಚುನಾವಣೆ ಸಂದರ್ಭಗಳಲ್ಲಿ ಮಾಡ್ತಾರೆ. ಇದೆಲ್ಲಕ್ಕೂ ಕೂಡ ಒಂದು ಕ್ಯಾಲ್ನೋ ಕ್ರಾಸಲ್ಲಿ ಒಂದು ಒ ಪಿ ಪೊಲೀಸ್ ಸ್ಟೇಷನ್ ಬೇಕು, ನಸಾಪುರಕ್ಕೆ ಹೆಚ್ಚುವರಿ ಪೊಲೀಸ್ ಠಾಣೆ ಬೇಕು, ಮತ್ತು ನಮ್ಮ ವೇಮಗಲ್ ಪೊಲೀಸ್ ಠಾಣೆಯನ್ನು ಮೇಲ್ದರ್ಜೆಗೇರಿಸಿ ಇಲ್ಲೇ ಒಂದು ಡಿ ವೈ ಎಸ್ ಪಿ ಹಂತದಲ್ಲಿ ಮಂಜೂರು ಮಾಡಬೇಕು ಅಂತೇಳಿ ಸರ್ಕಾರನ ಒತ್ತಾಯ ಮಾಡ್ತೀವಿ. ಯಾಕಂದರೆ ಜನಸಂಖ್ಯೆ ಜಾಸ್ತಿ ಇದೆ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗ್ತದೆ. ಆಮೇಲೆ ಸಿಬ್ಬಂದಿ ಕೊರತೆ ಕೂಡ ಠಾಣೆಯಲ್ಲಿ ಕಾಣ್ತಾ ಇದೆ. ಇವತ್ತು ಹೋಮ್ ಗಾರ್ಡ್ಸು ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲ ಕೂಡ ಸರ್ಕಾರ ಅರಿತು ಕೂಡಲೇ ಈ ಒಂದು ಕೈಗಾರಿಕಾ ಪ್ರದೇಶಕ್ಕೆ ಹೆಚ್ಚುವರಿ ಪೊಲೀಸ್ ಠಾಣೆ ಮತ್ತು ಒ ಪಿ ಪೊಲೀಸ್ ಸ್ಟೇಷನ್ ಮಂಜೂರು ಮಾಡಿ ಕಾ ಒಂದು ಸಿಬ್ಬಂದಿ ಕೊರತೆಯನ್ನು ನೀಗಿಸ್ಕೊಡ್ಬೇಕು. ಮತ್ತು ಈ ಅಹಿತಕರ ಘಟನೆಗಳು ಮುಂದೆ ಆಗದ ರೀತಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಕ್ರಮ ವಹಿಸ್ತಾರೆ ಅನ್ನೋ ಭರವಸೆ ಇದೆ. ಇವತ್ತೇನು ಈ ಕೊಲೆಗೆ ನಿಖರ ಕಾರಣನ ಹುಡುಕಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರೆ ಅನ್ನೋ ಒಂದು ಭರವಸೆ ಇದೆ. ಮುಂದೆ ಈ ರೀತಿ ಆಗಬಾರ್ದು. ಯಾಕಂದರೆ ಈ ಭಾಗದಲ್ಲಿ ನೋಡ್ಬೋದು, ಇತ್ತೀಚೆಗೆ ಕಳ್ಳತನ, ದರೋಡೆ, ಕೊಲೆ ಮತ್ತು ಹೆಣ್ಮಕ್ಳ ಕತ್ತು ಚೈನ್ ಕಿತ್ಕೊಂಡು ಹೋಗೋಂಥದ್ದು, ಬೈಕ್ ಕಳ್ತನ ಆಗುವಂಥದ್ದು, ಹೆಣ್ಮಕ್ಳು ಗಂಡ ಹೆಂಡ್ತಿ. ಈಗ ಮೊನ್ನೆ ನಮ್ಮ ನಸಾಪುರಿಂದ ಚೌಡನಹಳ್ಳಿ ಮಾರ್ಗವಾಗಿ ಕಲಮಂಜಲಿಗೆ ಹೋಗ್ತಾ ಇದ್ರೆ ಒಂದು ಚೈನ್ ರ್ಯಾಗಿಂಗ್ ಆಗೈತೆ.
ವೇಮಗಲಲ್ಲಿ ಆಗೈತೆ. ಈ ರೀತಿ ಸುಮಾರು ಆಗ್ತಾ ಇರೋಂಥ ಪ್ರಕರಣಗಳನ್ನ ನೀವು ಆದಷ್ಟು ಬೇಗ ಅವ್ರು ಯಾರು ತಪ್ಪಿಸಿದ್ರೆ ಅವ್ರ ಎಡಮುಡಿ ಕಟ್ಟಬೇಕು ಅಂತೇಳಿ ಪೊಲೀಸ್ ಇಲಾಖೆನ ನಾನು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ. ನಮಸ್ಕಾರ.